ಬಿ ವಿ ನಾಯಕ್ ಅಸಮಾಧಾನ ನಿವಾರಣೆಗೆ ನಿವಾಸಕ್ಕೆ ಆಗಮಿಸಿದ ಲೋಕಸಭಾ ಚುನಾವಣೆ ಉಸ್ತುವಾರಿಗಳು. ರಾಯಚೂರು ಲೋಕಸಭೆ ಚುನಾವಣೆಯ ಬಿಜೆಪಿ ಆಕಾಂಕ್ಷಿಯಾಗಿದ್ದ ಮಾಜಿ ಸಂಸದರು ಬಿ ವಿ ನಾಯಕ್ ಅವರಿಗೆ ಬಿಜೆಪಿ ಟಿಕೆಟ್ ಕೈತಪ್ಪಿದ ಹಿನ್ನೆಲೆ ರಾಯಚೂರು ನಗರದಲ್ಲಿ ಬುಧವಾರ ನಡೆದ ಕಾರ್ಯಕರ್ತರ ಪ್ರತಿಭಟನೆ ಹಿನ್ನೆಲೆ ಬಿ ವಿ ನಾಯಕ್ ಅವರ ಅಸಮಾಧಾನ ನಿವಾರಣೆಗೆ ಬಳ್ಳಾರಿ ವಿಭಾಗೀಯ ಕಾರ್ಯದರ್ಶಿಗಳು ಚಂದ್ರಶೇಖರ್ ಅಲಿಗೇರಿ, ರಾಯಚೂರು ಲೋಕಸಭಾ ಕ್ಷೇತ್ರದ ಪ್ರಭಾರಿ ಉಸ್ತುವಾರಿ ಕುಷ್ಟಗಿ ಶಾಸಕ ದೊಡ್ಡನಗೌಡ ಅವರು ಬಿ ವಿ ನಾಯಕ್ ನಿವಾಸದಲ್ಲಿ ಮಾತುಕತೆ ನಡೆಸಿ ಕಾರ್ಯಕರ್ತರ ಅಭಿಪ್ರಾಯ ಪಡೆದುಕೊಂಡರು. ಇಲ್ಲಿನ ಪರಿಸ್ಥಿತಿ ಬಗ್ಗೆ ಪಕ್ಷದ ವರಿಷ್ಠರ ಗಮನಕ್ಕೆ ತರುತ್ತೇನೆ ಎಂದರು.
ಬರ್ರಿ ಮನೆಗಿಲ್ಲೇ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದ್ರು. ನಮ್ಮ ಗೌಡ್ರ ಜೊತೆ ನಾವು ಬರ್ತೀವಿ ಅಂತ ಬಂದ್ವಿ. ಅಂದಮೇಲೆ ಯಾರೂ ಕರೆಸಿಲ್ಲ, ಕಾರ್ಯಕರ್ತರು ತಾವಾಗಿಯೇ ಪಾಪ ಎಲ್ಲರೂ ಕೂಡ ಸೇರಿ ಅಭಿಪ್ರಾಯನ ಹಂಚ್ಕೊಂಡಿದ್ದಾರೆ. ನಾನು ಪ್ರಭಾರಿ, ನಾನು ಇಲ್ಲಿ ಏನು ಹೇಳಿತ್ತು ಅದನ್ನು ಹೇಳಬಲ್ಲೆ ಅಷ್ಟೇ. ಅಲ್ಲಿ ಮೇಲೆ ಅದನ್ನು ಈಗಾಗಲೇ ನಮ್ಮ ಅಧ್ಯಕ್ಷರಿಗೆ ಮಾತನಾಡ್ತಕ್ಕಂಥ ಇದು ಮಾಡಿದೆ. ಬಟ್ ಅವರು ಬೇರೆ ಕಡೆ ಇದ್ದಾಗಿದ್ದಾರೆ, ಮತ್ತೆ ಮಾತನಾಡ್ತೀನಿ ಅಂತ ಹೇಳಿದ್ದಾರೆ. ಖಂಡಿತವಾಗಿ ಇಲ್ಲಿ ಏನು ಪರಿಸ್ಥಿತಿ ಇದೆ ಅಂತಕ್ಕಂಥದ್ದು ಹೇಳ್ತಾರೆ. ಅಭಿಪ್ರಾಯ ತಗೊಂಡಿದ್ವಿ, ಜನರನ್ನು ಕೂಡ ಹೇಳಿದ್ದಾರೆ, ಮುಖಂಡರು ಕೂಡ ಹೇಳಿದ್ದಾರೆ. ಅದನ್ನ ತಿಳಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ ಖಂಡಿತ. ನಾನು ಇಲ್ಲಿ ಪ್ರಭಾರಿ, ಈ ಲೋಕಸಭೆ ಪ್ರಭಾರಿ ಆಗಿರೋದ್ರಿಂದ ನಾನು ಲೋಕಸಭೆ ಬರೋದು ಹೋಗೋದು ಮಾಡಬೇಕು. ನಾನು ಹೋಗ್ತಂತ ಹಿರಿಯರಿಗೆ ಹೇಳಿನೂ ಬಂದಿದ್ದೀನಿ, ಹಿರಿಯರು ತಿಳಿಸಿದ್ದೀನಿ, ಹೋಗಿ ಬನ್ನಿ ನಾಯಕರಂತ ಮಾತನಾಡಿ ಅಂತ ಹೇಳಿದ್ರು. ಅದಕ್ಕೆ ಬಂದಿದ್ದೀನಿ. ಇಲ್ಲ, ಮೊನ್ನೆನೂ ಚುನಾವಣೆ ಮಾಡಿದ್ರೆ ಬೇಡ ಅಂತ ಸುಮ್ಮನೆ ಕೂತಿದ್ದೆ.
ಹೌದು.
ಮತ್ತೆಲ್ಲ ನೀವು ಓಡಾಡ್ರಿ ಮಾಡ್ರಿ ಅಂದಮೇಲೆ ತಯಾರಾಗಿದೆ. ನನಗೆ ಯಾಕೆ ಈ ಥರ ಮಾಡಿದ್ರು ಅಂತಕ್ಕಂಥ ಕ್ವಶನ್ ನನಗೂ ಕೇಳಿದಾರೆ ಅವರು.
ಹ್ಞೂ.
ಅವರು ಕೂಡ ಅದೇ ಹೇಳಿದ್ದಾರೆ. ಅವ್ರಿಗಿಂತಲೂ ಆಕ್ರೋಶ ನಮ್ಮ ಕಾರ್ಯಕರ್ತರಲ್ಲಿ ತಿಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ.
ಆಯ್ತು.
ನಂತರ ಮಾಜಿ ಸಂಸದರು ಮತ್ತು ರಾಯಚೂರು ಲೋಕಸಭೆ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಬಿ ವಿ ನಾಯಕ್ ಅವರು ಮಾತನಾಡಿ, ರಾಜ ಅಮರೇಶ್ ನಾಯಕ್ ಅವರಿಗೆ ತಿರಸ್ಕರಿಸುತ್ತಿರುವುದು ಕಾರ್ಯಕರ್ತರು, ಅಭ್ಯರ್ಥಿ ಬದಲು ಬಯಸಿದ್ದು ಜನರು, ನಾನಲ್ಲ. ಕಾರ್ಯಕರ್ತರ ಮತ್ತು ಜನರ ಸೇವೆಗೆ ರಾಜಕೀಯ ಮಾಡಲು ಬಂದಿದ್ದೇನೆ ಹೊರತು ವ್ಯಾಪಾರ ಮಾಡಲು ಬಂದಿಲ್ಲ. ನಮ್ಮ ತಂದೆಯವರ ಕಾಲದಿಂದಲೂ ನಾವು ಸ್ವಾರ್ಥ ರಾಜಕಾರಣ ಮಾಡಿಲ್ಲ. ಪಕ್ಷದ ವರಿಷ್ಠರ ಸ್ಪಂದನೆಗೆ ಕಾಯುತ್ತಿದ್ದೇನೆ. ಇನ್ನೆರಡು ದಿನಗಳಲ್ಲಿ ದೇವದುರ್ಗ, ಶಹಾಪುರ, ಮಾನ್ವಿಯಲ್ಲಿ ಜನರ ಮತ್ತು ಕಾರ್ಯಕರ್ತರ ಅಭಿಪ್ರಾಯ ಪಡೆದುಕೊಳ್ಳಲು ಬಹಿರಂಗ ಸಭೆ ಕೈಗೊಳ್ಳುತ್ತೇನೆ ಎಂದರು.
ಅದು ಏನಂದ್ರೆ, ನಾವು ರಾಜಕಾರಣದಲ್ಲಿ ಹೆಂಗಿರ್ತಂದ್ರೆ ನಮ್ದೊಂದು ವಿಚಾರಗಳನ್ನ ಏನೊಂದು ಸಕಾರಣ ಇರ್ಬೇಕು.
ಹಾಂ.
ವಿನಾಕಾರಣ ನಾವು ದಿನಕ್ಕೊಂದು ಪಕ್ಷ ಮಾಡಿದ್ರೆ ಯಾರು ನಂಬಲ್ಲ, ಕಾರ್ಯಕರ್ತರ ಮೇಲೆ ಗೌರವ ಉಳಿಯಲ್ಲ.
ಹೌದು, ನಂಬರ್ ಕರೆಕ್ಟ್.
ನಮ್ಮ ತಂದೆಯವರಾಯ್ತು ನಾವಾಯ್ತು ಗೌರವಕ್ಕೋಸ್ಕರ ರಾಜಕಾರಣ ಮಾಡೀವಿ. ಅದನ್ನ ರಾಜಕಾರಣವನ್ನ ವ್ಯಾಪಾರ ಮಾಡಕ್ಕೆ ರಾಜಕಾರಣ ಮಾಡಿಲ್ಲ. ಮತ್ತು ಯಾರ ಜನರಿಗೂ ತೊಂದರೆ ಕೊಟ್ಟಿಲ್ಲ, ಯಾವ ಜಾತಿ ಜನರಿಗೂ ತೊಂದರೆ ಕೊಟ್ಟಿಲ್ಲ.
ಹ್ಞೂ.
ಇವತ್ತು ಪಕ್ಷಾತೀತವಾಗಿ ಎಲ್ಲ ವರ್ಗದ ಜನರ ಪ್ರೀತಿ ವಿಶ್ವಾಸ ಗಳಿಸ್ಬೇಕಾದ್ರೆ ನಾವು ಆ ಥರ ಕೆರೆ ನೀರಿನ ಕೆರೆ ಚೀಲ ಹೊರ ಪಡೆಯುವಂಥ ಕೆಲಸ ಮಾಡಿ ಹೊರತು ಯಾವುದೇ ಸ್ವಾರ್ಥದ ರಾಜಕಾರಣ ಮಾಡಿಲ್ಲ, ಯಾವ ಜಾತಿ ಜನಾಂಗ ಜಗಳ ಹಚ್ಚೋ ಕೆಲಸ ಮಾಡಿಲ್ಲ, ಯಾರಿಗೆ ದೌರ್ಜನ್ಯ ಮಾನಸಿಕ ಹಿಂಸೆ ಮಾಡುವಂಥ ಕೆಲಸ ಮಾಡಿಲ್ಲ. ಒಳ್ಳೆತನಕ್ಕೆ ಬೆಲೆ ಸಿಗುತ್ತೆ ಅಂತೇಳಿ ಈ ಪಕ್ಷಕ್ಕೆ ಬಂದಿದ್ದೀವಿ. ಅವರು ಉಳಿಸ್ಕೊಳ್ಳೋದು ಬಿಡೋದು ಈ ಭಾರತೀಯ ಜನತಾ ಪಕ್ಷದ ಮುಖಂಡರು ಬಿಟ್ಟದ್ದು. ನಮಗಂತೂ ವೈಯಕ್ತಿಕವಾಗಿ ಭಾಳ ನೋವಾಗಿದೆ, ಕಾರ್ಯಕರ್ತರಿಗೂ ನೋವಾಗಿದೆ. ಮೇಲ್ನೋಟಕ್ಕೆ ಮೊದಲನೇದಾಗಿ ಅಮರೇಶ್ ನಾಯಕ್ ಬದಲಾಯಿಸಬೇಕೆಂಬುದು ಸರ್ವ ಸಾಮಾನ್ಯ. ಇದು ಬಿ ವಿ ನಾಯಕರ ಸೆಕೆಂಡ್ ಎಲ್ಲ ಕಡೆ ಅಭಿಪ್ರಾಯ ಸಂಗ್ರಹ ಮಾಡ್ತೀನಿ. ಮಾನ್ವಿಯಲ್ಲಿ ಮತ್ತು ದೇವದುರ್ಗದಲ್ಲಿ ಒಂದು ಬಹಿರಂಗ ಸಭೆ ಮಾಡ್ಕೊಂಡು ವಿಚಾರ ಇಟ್ಕೊಂಡಿದ್ದೀನಿ. ಬಹಿರಂಗ ಸಭೆ ಮಾಡಿ ಎಲ್ಲ ಜನರ ಅಭಿಪ್ರಾಯ ತೆಗೆದುಕೊಡ್ತೀವಿ. ಅವರ ಅದನ್ನು ಅಭಿಪ್ರಾಯ ತೆಗೆದುಕೊಂಡು ಮತ್ತು ಲಿಂಗಸೂರಲ್ಲಿ ಮತ್ತು ಶಾಪುರ್ ಯಾದಗಿರಿ ತಗೊಂಡು ಸಭೆ ಮಾಡಿದ ನಂತರ ಅಷ್ಟರೊಳಗೆ ಪಕ್ಷ ಏನಾದರೂ ಪೂರಕ ಸ್ಪಂದನೆ ಮಾಡಿದರೆ ಒಳ್ಳೆಯದು, ಒಳ್ಳೆಯದಿಲ್ಲ ಅದು ಕಾರ್ಯಕರ್ತ ಅಭಿಪ್ರಾಯ ಮೇಲೆ ಏನು ತೀರ್ಮಾನ ಮಾಡಬೇಕು, ಮನೆ ಕೊಡಬೇಕಾ ಅಲ್ಲ.
ಏನು ಏನು ಪಕ್ಷೇತರ ಏನು?
ಅದು ನಾನು ಒಂದು ಹೇಳಿದೆ, ನಾನು ಯಾವುದೇ ವಿಚಾರ, ಇದು ದೊಡ್ಡ ಚುನಾವಣೆ ಇದು, ಅದೇ ಜನರ ಹತ್ರ ಹೋಗ್ತೀವಿ, ನಾವು ಕಾರ್ಯಕರ್ತರು ಹೋಗ್ತೀವಿ, ಜನರ ಅವ್ರದ್ದು ಭಾವನೆ ಇದೆ ಈ ಅಭ್ಯರ್ಥಿ ಬಗ್ಗೆ ಬದಲಾವಣೆ ಆಗ್ಬೇಕು ಎಂಬುದು ಎಲ್ಲ ಸರ್ವಸಾಮಾನ್ಯ ಅಭಿಪ್ರಾಯ ಇದೆ.
ಹಾಂ, ಹೌದು.
ಅವ್ರ ಹತ್ರ ಹೋಗಿ ನಾವು ಏನೋ ಅಭಿಪ್ರಾಯ ತಗೊಂಡ ಮೇಲೆ ನಾವು ಮುಂದಿನ ಏನೋ ವಿಚಾರ ಮಾಡೋಣ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರು ಬಸನಗೌಡ ಬ್ಯಾಗವಾಟ್, ತಿಮ್ಮಾರೆಡ್ಡಿಗೌಡ ಭೋಗವತಿ, ಮಾಜಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು ಶರಣಪ್ಪಗೌಡ ನಕ್ಕುಂದಿ ಸೇರಿದಂತೆ ಇನ್ನಿತರರು ಇದ್ದರು.